ರೋಟರಿ ಕ್ಲಬ್ನಿಂದ ಡಾಕ್ಟರ್ ನಿತಿನ್ ಚಂದ್ರ ಹತ್ತಿಕಾಳ್ ರವರಿಗೆ ಸನ್ಮಾನ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ದೇವರು ದೇಹವೊಂದೇ ಕೊಟ್ಟಿಲ್ಲ, ಮನಸ್ಸು ಕೂಡ ಕೊಟ್ಟಿದ್ದಾರೆ. ದೇಹ ಮತ್ತು ಮನಸ್ಸು ಎರಡು ದೇವರಿಂದ ಪಡೆದುಕೊಂಡಿರುವಂತಹ ಅಮೂಲ್ಯವಾದ ಕಾಣಿಕೆಗಳು. ಅವುಗಳನ್ನ ಆರೋಗ್ಯಕರವಾಗಿ ಕಾಪಾಡಿಕೊಳ್ಳಬೇಕಾಗಿದೆ ಎಂದು ಡಾಕ್ಟರ್ ನಿತಿನ್ ಚಂದ್ರ ಹತ್ತಿಕಾಳ್ ರವರು ಹೇಳಿದರು. ಅವರು ಡಿಸಿ ಆಫೀಸ್ ವೃತ್ತದಲ್ಲಿರುವ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸ್ ಹಾಲ್ನಲ್ಲಿ ಏರ್ಪಡಿಸಿದ್ದ ರೋಟರಿ ಕ್ಲಬ್ನ ಸನ್ಮಾನವನ್ನ ಸ್ವೀಕರಿಸಿ ಮಾತನಾಡಿದರು. ಧಾರವಾಡದ ರೋಟರಿ ಕ್ಲಬ್ನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನೂತನವಾಗಿ ರೋಟರಿ ಕ್ಲಬ್ನ ಅಧ್ಯಕ್ಷರಾಗಿ ನಾಗರಾಜ್ ತಾಯನ್ನವರ್ ಮತ್ತು ಕಾರ್ಯದರ್ಶಿಯಾಗಿ ವಾಸುದೇವ್ ಪಾರ್ವತಿ ಇವರುಗಳನ್ನ ಆಯ್ಕೆ ಮಾಡಲಾಯಿತು. ರೋಟರಿ ಕ್ಲಬ್ನ ಸದಸ್ಯರುಗಳು ಡಾಕ್ಟರ್ ನಿತಿನ್ ಚಂದ್ರ ಹತ್ತಿಕಾಳ್ ಮತ್ತು ಪ್ರವೀಣ್ ಅಂಗಡಿ, ಮಂಜುನಾಥ್ ಅಂಗಡಿ, ಬಸಪ್ಪ ಕನಕಗಿರಿ ಇವರುಗಳನ್ನ ಪರಿಚಯಿಸಿ ಸನ್ಮಾನಿಸಿ ಗೌರವಿಸಿದ್ರು. ಈ ಸಂದರ್ಭದಲ್ಲಿ ಧಾರವಾಡದ ರೋಟರಿ ಕ್ಲಬ್ನ ಪದಾಧಿಕಾರಿಗಳು, ಸದಸ್ಯರು, ಇನ್ನಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
Rotary Club Dharwad Central. Uh, I am very proud to take the post as a president for the year two thousand twenty-five twenty-six. So I will just present my this one, sir. Yesterday, actually today the first club meeting is uh, we are honoring four different esteemed personalities of our society: doctor, chartered accountant, journalist and farmer. But due to some un- unavoidable circumstances, we could not conduct the event on first of July, as uh, there were some uh, tied up issues. So we are felicitating today. And uh, recently, yesterday, our uh, D G, our D G got installed at Ichal Karanji. It was a wonderful function. The crowd and the members and all were very happy. And he has presented a very uh, the polio fund and all. He has given very much uh, attention on polio fund and some other benefits and all. So it was very proud moment to us for joining the uh, D G installation. So now today, I would like to introduce, uh, we are felicitating Doctor Hattikal sir, uh, Doctor Praveen Angadi and journalist Manjunath Angadi and farmer Basappa Kanki- Kangiri. So they have given their contribution to the society to in the medical field and in the field of finance, tax, and in the field of journalism and in the field of uh, for, as a being a farmer, he is serving for last from seventy-eight, he is plowing, he is plowing the field.
ಇವತ್ತಿನ ಈ ಶುಭ ಸಂಜೆಯಲ್ಲಿ ನನಗೆ ಆ, ಧಾರವಾಡ ಜಿಲ್ಲೆಯ ಅತಿ ಪ್ರಸಿದ್ಧಿ ಪಡೆದಂತಹ ಒಬ್ಬರು ಜೀವ ಸಂಕುಲವನ್ನು ಏನು ಉಳಿಸುವಂತಹ ಒಂದು ಉತ್ತಮವಾದ ಹುದ್ದೆಯಲ್ಲಿರುವಂತಹ ಡಾಕ್ಟರ್ ನಿತಿನ್ ಚಂದ್ರ ಹತ್ತಿಕಾಳ್ ಧಾರವಾಡ ಇವರ ಒಂದು ಪರಿಚಯವನ್ನು ನಾನು ಮಾಡಿಕೊಡಲಿಕ್ಕೆ ಇಚ್ಛಿಸುತ್ತೇನೆ. ನನಗೆ ಈ ಸುದೈವ ಬಂದದ್ದು ತಮ್ಮೆಲ್ಲರಿಂದ ಒಂದು ಒಳ್ಳೆಯ ಸುದೈವ. ಡಾಕ್ಟರ್ ನಿತಿನ್ ಚಂದ್ರ ಹತ್ತಿಕಾಳ್ ಇವರು ಕಳೆದ ನಾಲ್ಕು ದಶಕಗಳಿಂದ ವೈದ್ಯಕೀಯ ಕ್ಷೇತ್ರದಲ್ಲಿ ಉತ್ತರ ಕರ್ನಾಟಕದಲ್ಲಿ ಮನೆಮಾತಾಗಿರುವ ಹೆಸರು ಡಾಕ್ಟರ್ ನಿತಿನ್ ಚಂದ್ರ ಹತ್ತಿಕಾಳ್. ಧಾರವಾಡದ ಕಾಮನಿ ತಜ್ಞ ಡಾಕ್ಟರ್ ನಿತಿನ್ ಚಂದ್ರ ಹತ್ತಿಕಾಳ್ ಅವರು ವೈದ್ಯಕೀಯ, ಆಧ್ಯಾತ್ಮಿಕ, ಸಮಾಜ ಸೇವಾ ಕ್ಷೇತ್ರಗಳಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ. ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಧಾರವಾಡದಲ್ಲಿ ಕಾಮನಿ ಅಥವಾ ಕಾಮಾಲೆ ಹಬ್ಬಿದಾಗ ಅತಿ ಹೆಚ್ಚು ರೋಗಿಗಳನ್ನು ಗುಣಪಡಿಸಿದ್ದು ಇವರ ಹೆಗ್ಗಳಿಕೆ. ಇವರದು ವೈದ್ಯಕೀಯ ವೃತ್ತಿ, ಆಧ್ಯಾತ್ಮಿಕ ಪ್ರವೃತ್ತಿ. ಇವರ ತಾಯಿಯ ಹೆಸರು ಶ್ರೀಮತಿ ಪಾರ್ವತಮ್ಮ, ತಂದೆ ಶ್ರೀ ಮುರುಗಪ್ಪನವರ್. ಇವರು ಪ್ರಾಥಮಿಕ ಶಿಕ್ಷಣವನ್ನು ಮಾರಡ್ಗಿ ಎಂಬ ಹಳ್ಳಿಯಲ್ಲಿ ಪೂರೈಸಿದ್ದಾರೆ. ಬಂಕಾಪುರದ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳ ಗರಡಿಯಲ್ಲಿ ಬೆಳೆದ ಡಾಕ್ಟರ್ ನಿತಿನ್ ಚಂದ್ರ ಅವರಿಗೆ ಚಿಕ್ಕಂದಿನಿಂದಲೂ ತಂದೆ ತಾಯಿಯರ ಬಗ್ಗೆ ಅಪಾರ ಗೌರವ, ಪ್ರೀತಿ. ಬಾಲ್ಯದಿಂದಲೂ ಶರಣ ಸಂಸ್ಕೃತಿ, ಗಾಂಧಿ ತತ್ವಗಳನ್ನು ಮೈಗೂಡಿಸಿಕೊಂಡು ಬೆಳೆದವರು. ಮಹಾತ್ಮ ಗಾಂಧೀಜಿಯವರ ಜೀವನ ಆದರ್ಶಗಳನ್ನು ಇಂದಿನ ಯುವ ಪೀಳಿಗೆಯಲ್ಲಿ ಬಿತ್ತಬೇಕೆಂಬ ಮಹದಾಶೆಯಿಂದ ಹತ್ತೊಂಬತ್ತು ನೂರ ಎಂಬತ್ತೊಂದು ಅಕ್ಟೋಬರ್ ಎರಡರಂದು ಸ್ಥಾಪಿಸಿದ ಸಿದ್ಧವೀರ ಸತ್ಸಂಗವು ಇಂದು ಹೆಮ್ಮರವಾಗಿ ಬೆಳೆದಿದೆ. ಡಾಕ್ಟರ್ ನಿತಿನ್ ಚಂದ್ ಅವರ ಆಧ್ಯಾತ್ಮಿಕ ಗುರುಗಳಿಂದ ಹುಬ್ಬಳ್ಳಿ ಗೋಪನಕೊಪ್ಪದ ಪೂಜ್ಯ ಸಿದ್ಧವೀರ ಮಹಾಸ್ವಾಮಿಗಳ ಹೆಸರಿನಿಂದ ಪ್ರಾರಂಭಿಸಿದ ಸಿದ್ಧವೀರ ಸತ್ಸಂಗವು ಡಾಕ್ಟರೇ ಬರೆದು ಪ್ರಕಟಿಸಿದ ಹತ್ತಾರು ಸಾವಿರ ಗಾಂಧಿ ಪುಸ್ತಕಗಳನ್ನು ಬಾಪು ಚಿಂತನ, ಗಾಂಧಿ ಸ್ಮೃತಿ ಇತ್ಯಾದಿ ಏಳನೇ ತರಗತಿಯ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಹಂಚಿದ್ದಾರೆ. ಬಳ್ಳಾರಿಯ goverment ಮೆಡಿಕಲ್ ಕಾಲೇಜಿನಿಂದ ಎಂ ಬಿ ಬಿ ಎಸ್ ಪದವಿಯನ್ನು ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಪಡೆದರು. ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ಒಂದು ವರ್ಷ ಹುಬ್ಬಳ್ಳಿಯ Padmashri doctor R B Patil nursing ಹೋಮಿನಲ್ಲಿ medical officer ಆಗಿ ಸೇವೆ ಸಲ್ಲಿಸಿದ್ದಾರೆ. ಹತ್ತೊಂಬತ್ತು ನೂರ ಎಂಬತ್ತು ಆಗಸ್ಟ್ ಹದಿನೇಳರಂದು ಧಾರವಾಡದ ಗಾಂಧಿ ಚೌಕದಲ್ಲಿ ದವಾಖಾನೆಯನ್ನು ಪ್ರಾರಂಭಿಸಿದ್ದಾರೆ. ಹತ್ತೊಂಬತ್ತು ನೂರ ತೊಂಬತ್ತು ಜನವರಿ ಇಪ್ಪತ್ತೇಳರಂದು ಬಾಪೂಜಿ ಎಕ್ಸ್ರೇ ಯೂನಿಟ್ ಮತ್ತು ಸುಸಜ್ಜಿತ ಲ್ಯಾಬೊರೇಟರಿ ಪ್ರಾರಂಭಿಸಿ ಸುತ್ತಮುತ್ತಲಿನ ಹಲವಾರು ಜಿಲ್ಲೆಗಳಿಂದ ಬರುವ ಕಾಮನಿ ರೋಗಿಗಳನ್ನು ಗುಣಪಡಿಸುವಲ್ಲಿ ಯಶಸ್ವಿಯಾಗುತ್ತಾ ಬಂದಿದ್ದಾರೆ. ಹತ್ತೊಂಬತ್ತು ನೂರ ತೊಂಬತ್ತೊಂದು ನವೆಂಬರ್ ಒಂದರಂದು ಕರ್ನಾಟಕ ಸರ್ಕಾರವು ಡಾಕ್ಟರ್ ನಿತಿನ್ ಚಂದ್ರ ಹತ್ತಿಕಾಳ್ ಇವರಿಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಆಗಿನ ಮುಖ್ಯಮಂತ್ರಿಗಳಾದ ಎಸ್ ಬಂಗಾರಪ್ಪನವರು ಅಮೃತ ಹಸ್ತದಿಂದ ದಯಪಾಲಿಸಿದರು. ಆಡು ಮುಟ್ಟದ ಗಿಡವಿಲ್ಲ ಎಂಬಂತೆ ವಿದ್ಯಾರ್ಥಿ ದಶೆಯಿಂದಲೇ ಇವರು ಪ್ರತಿಭಾವಂತರು. ಎಂಟನೇ ಕ್ಲಾಸಿನಲ್ಲಿ ಓದುತ್ತಿದ್ದಾಗ ರಾಜ್ಯ ಮಟ್ಟದ ಹಿಂದಿ ನಿಬಂಧ ಸ್ಪರ್ಧೆಯಲ್ಲಿ ಆರ್ಲೆಸ್ ಹೈಸ್ಕೂಲನ್ನು ಪ್ರತಿನಿಧಿಸಿ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದರು. ಆಗಿನ ಮುಖ್ಯಮಂತ್ರಿಗಳಾದ ಶ್ರೀ ಬಿ ಡಿ ಜತ್ತಿ ಇವರಿಂದ ಬಹುಮಾನ ಸ್ವೀಕರಿಸಿದರು. ಬಳ್ಳಾರಿ ಮೆಡಿಕಲ್ ಕಾಲೇಜಿನಲ್ಲಿ ಕೊನೆ ಎಂ ಬಿ ಬಿ ಎಸ್ ಓದುತ್ತಿದ್ದಾಗ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಜರುಗಿದ ರಾಜ್ಯ ಮಟ್ಟದ ಮೆಡಿಕಲ್ ಎಕ್ಸಿಬಿಷನ್ನಲ್ಲಿ ಭಾಗವಹಿಸಿ ತಾವು ತಯಾರಿಸಿದ ವರ್ಕಿಂಗ್ ಕಿಡ್ನಿ ಮಾಡೆಲ್ ಇದಕ್ಕಾಗಿ ಪ್ರಥಮ ಬಹುಮಾನ ಪಡೆದರು. ಅದೇ ವರ್ಷ ಕಾಲೇಜಿನ ಆರ್ಕೆಸ್ಟ್ರಾದಲ್ಲಿ ಹಾಡುವುದಕ್ಕಾಗಿ ಶ್ರೇಷ್ಠ ಗಾಯಕ ಪ್ರಶಸ್ತಿಯನ್ನು ಪಡೆದರು.
ಪಾಟೀಲ್ ಪುಟ್ಟಪ್ಪನವರ ನೇತೃತ್ವದಲ್ಲಿ ಡಾಕ್ಟರ್ ನಿತಿನ್ ಚಂದ್ರದ ನಿತಿನ್ ಚಂದ್ರರವರು ಪ್ರತಿಷ್ಠಿತ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಗೌರವ ಉಪಾಧ್ಯಕ್ಷರಾಗಿ ಕನ್ನಡ ನಾಡು ನುಡಿಯ ಸೇವೆ ಸಲ್ಲಿಸಿದ್ದಾರೆ. ಡಾಕ್ಟರ್ ನಿತಿನ್ ಚಂದ್ರ ಹತ್ತಿಕಾಳ್ ಅವರಿಂದ ವಿವಿಧ ಚಿಕಿತ್ಸೆ ಪಡೆದ ಹಲವು ಗಣ್ಯರು, ಮಾಜಿ ಮುಖ್ಯಮಂತ್ರಿ ಶ್ರೀ ಎಸ್ ಬಂಗಾರಪ್ಪನವರು, ತಪೋವನದ ಪೂಜ್ಯ ಕುಮಾರ ಸ್ವಾಮಿಗಳು, ಹುಲಿಮಠದ ಸಂಗಮೇಶ್ವರ ಸ್ವಾಮಿಗಳು, ಚಲನಚಿತ್ರ ಸುಧೀರ್ ಅವರು, ಪತ್ರಕರ್ತ ರವಿ ಬೆಳಗೆರವರು, ಪಾಟೀಲ್ ಪುಟ್ಟಪ್ಪನವರು, ಬೆಂಗಳೂರು ಆಕಾಶವಾಣಿ ನಿರ್ದೇ ನಿರ್ದೇಶಕರಾಗಿದ್ದ ಡಾಕ್ಟರ್ ಬಸವರಾಜ್ ಸಾದರ್ ಮುಂತಾದವರು. ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಜರುಗಿದ ತಪೋವನದ ಮಹಾತಪಸ್ವಿ ಕುಮಾರಸ್ವಾಮಿಗಳ ಅಮೃತ ಮಹೋತ್ಸವ ಕಾರ್ಯಕ್ರಮದಲ್ಲಿ ಡಾಕ್ಟರ್ ನಿತಿನ್ ಚಂದ್ರ ಅವರು ಜನರಲ್ ಸೆಕ್ರೆಟರಿಯಾಗಿ ಕೆಲಸ ಮಾಡಿದರು. ಇಪ್ಪತ್ತು ಏಳು ಹತ್ತೊಂಬತ್ತು ನೂರ ತೊಂಬತ್ತೇಳರಂದು ವೈದ್ಯಕೀಯ ಸೇವೆಗಾಗಿ ಗದಗ ತೋಂಟದಾರ್ಯ ಮಠದ ಸಿದ್ಧಲಿಂಗ ಸ್ವಾಮೀಜಿಯವರ ಸನ್ಮಾನ ಸ್ವೀಕರಿಸಿದ್ದಾರೆ. ಹದಿಮೂರು ಮೂರು ಎರಡ್ ಸಾವಿರದ ಐದರಂದು ಮನಸೂರು ಪ್ರಶಸ್ತಿ ಸ್ವೀಕರಿಸಿದರು. ಡಾಕ್ಟರ್ ನಿತಿನ್ ಚಂದ್ರ ಅವರು ಬರೆದ ಪ್ರಕಟಿಸಿದ ಕೃತಿಗಳು ಬಾಪು ಚಿಂತನ, ಬಸವ ತತ್ವ ಚಿಂತನ, ಗಾಂಧಿ ಸ್ಮೃತಿ, ಹದಿಮೂರು ಕವನಗಳು ಮುಂತಾದವುಗಳು. ಡಾಕ್ಟರ್ ನಿತಿನ್ ಚಂದ್ರ ಅವರ ಮಗಳು ಡಾಕ್ಟರ್ ಪ್ರಿಯದರ್ಶಿನಿ ಸನತ್ ಪಾಟೀಲ್ ಅಮೆರಿಕೆಯಲ್ಲಿ ನೆಲೆಸಿದ್ದಾರೆ. ಪತ್ನಿ ರಾಜೇಶ್ವರಿಯವರು, ಅವರಿಗೂ ಈ ಕಾರ್ಯಕ್ರಮಕ್ಕೆ ನಾನು ಸುಸ್ವಾಗತವನ್ನು ಬಯಸುತ್ತೇನೆ. ಹಿರಿಯ ಮಗ ಚಿಂತನ ಹಾಗೂ ಕಿರಿಯ ಮಗ ಮುರುಗೇಶ್ ಅವರಿಗೂ ಈ ಕಾರ್ಯಕ್ರಮದ ಪರವಾಗಿ ನಾನು ಸ್ವಾಗತವನ್ನು ಬಯಸುತ್ತೇನೆ. ಡಾಕ್ಟರ್ ನಿತಿನ್ ಚಂದ್ರ ಅವರ ಮಾರ್ಗದಲ್ಲಿ ನಡೆಯುತ್ತಿದ್ದಾರೆ. ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಬಗ್ಗೆ ಅಪಾರ ಅಭಿಮಾನವನ್ನು ಹೊಂದಿದ್ದಾರೆ. ತಾಯೇ ದೇವರು ಎಂಬ ನಂ ಎಂದು ನಂಬಿ ಅದರಂತೆ ನಡೆದವರು ಡಾಕ್ಟರ್ ನಿತಿನ್ ಚಂದ್ರ ಹತ್ತಿಕಾಳ್ ಅವರು. ಕೊಪ್ಪಳ ಸಾಹಿತ್ಯ ಸಮ್ಮೇಳನದಲ್ಲಿ ಜೂನ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬಸವಭೂಷಣ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಜೂನ್ ಹದಿನಾರು ಎರಡ್ ಸಾವಿರದ ಇಪ್ಪತ್ತೆರಡರಂದು ಕರ್ನಾಟಕ ವಿದ್ಯಾವರ್ಧಕ ಸಂಘವು ಡಾಕ್ಟರ್ ನಿತಿನ್ ಚಂದ್ರ ಅವರಿಗೆ ಆರೋಗ್ಯ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಇಲ್ಲಿಯವರೆಗೆ ಇವರ ಬಗ್ಗೆ ಸಾಕಷ್ಟು ಪ್ರಶಸ್ತಿಗಳನ್ನ, ಸನ್ಮಾನಗಳನ್ನ ಪಡೆದಂತಹ ಒಂದು ಗೌರವಾನ್ವಿತ ಧಾರವಾಡದ ಒಬ್ಬ ವೈದ್ಯರನ್ನು ನಮ್ಮ ಆರ್ ಸಿ ಡಿ ಸಿ ಅವರು ಸನ್ಮಾನಿಸುವುದು ಒಂದು ಒಳ್ಳೆಯ ಸಂತೋಷದ ವಿಷಯ.
ನಾನು ಮಂಜುನಾಥ್ ಎಸ್ ಅಂಗಡಿ ಜರ್ನಲಿಸ್ಟ್ ಅವರ ಕಿರುಪರಿಚಯವನ್ನು ಮಾಡುತ್ತಿರುವುದು ನನ್ನ ಸೌಭಾಗ್ಯ. ಮಂಜುನಾಥ್ ಅಂಗಡಿಯವರು ದಾಸನಕೊಪ್ಪ ಧಾರವಾಡದ ಧಾರವಾಡ ತಾಲೂಕಿನ ದಾಸನಕೊಪ್ಪ ಗ್ರಾಮದಲ್ಲಿ ಜನಿಸಿ ಎಂ ಎ ಎಂ ಎಡ್ ಪದವಿಯನ್ನು ಪಡೆದಿರುತ್ತಾರೆ. ಇವರು ಎರಡು ಸಾವಿರದ ಇಸ್ವಿಯಲ್ಲಿ ಕರ್ನಾಟಕ ಕಾಲೇಜಿನಲ್ಲಿ ಬಿ ಎ ಪದವಿಯನ್ನು ಪಡೆದು ಎರಡು ಸಾವಿರದ ಎರಡರಲ್ಲಿ ಬೈಲಹೊಂಗಲ್ ಬೆಲ್ ಬೈಲಹೊಂಗಲ್ ಬೈಲಹೊಂಗಲಿನ ಕೆ ಆರ್ ಸಿ ಎಸ್ನಲ್ಲಿ ಬಿ ಎಡ್ ಪದವಿಯನ್ನು ಪಡೆದಿರುತ್ತಾರೆ. ಇವರು ಪತ್ರಿಕೋದ್ಯಮ ಎರಡು ಸಾವಿರದ ನಾಲ್ಕು ಬ್ಯಾಚಿನ ಎಂ ಎ ಪದವೀಧರರಾಗಿದ್ದು, ಕರ್ ಎಂ ಎ ಪದವೀಧರರು ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಿಂದ ಆಗಿರುತ್ತಾರೆ. ಎಂ ಎ ಓದುತ್ತಿರುವಾಗಲೇ ಎರಡು ಸಾವಿರದ ನಾಲ್ಕರಲ್ಲಿ ಉಷಾ ಕಿರಣ ಪತ್ರಿಕೆಯಲ್ಲಿ ವೃತ್ತಿ ಆರಂಭಿಸಿ ಮಂಗಳೂರಿನಲ್ಲಿ ಒಂದು ವರ್ಷ ಟೈಮ್ಸ್ ಆಫ್ ಇಂಡಿಯಾ ಕನ್ನಡ ಪತ್ರಿಕೆಯಲ್ಲಿ ರಿಪೋರ್ಟಿಂಗ್ ಆಗಿ ಕೆಲಸವನ್ನು ನಿರ್ವಹಿಸುತ್ತ ನಿರ್ವಹಿಸುತ್ತಿದ್ದಾರೆ. ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಹನ್ನೆರಡರವರೆಗೆ ಬೆಂಗಳೂರಿನಲ್ಲಿ T V nine bulletin producer ಆಗಿಯೂ ಕಾರ್ಯನಿರ್ವಹಿಸುತ್ತಾರೆ. ಮಂಜುನಾಥ್ ಅಂಗಡಿಯವರು ಎರಡು ಸಾವಿರದ ಹನ್ನೆರಡರಿಂದ ಈವರೆಗೆ ವಿಜಯವಾಣಿ ಧಾರವಾಡದಲ್ಲಿ ಹಿರಿಯ ವರದಿಗಾರರಾಗಿ ಕಾರ್ಯನಿರ್ವಹಿಸುತ್ತಿರುತ್ತಾರೆ. ಇವರಿಗೆ ನಾನು ರೋಟರಿ ಕ್ಲಬ್ ಧಾರವಾಡ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ.
ಕೃಷಿಕ ಶ್ರಮಜೀವಿ ಕಾಯಕ ಯೋಗಿ ಶ್ರೀಯುತರಾದ ಬಸಪ್ಪ ಕನಕಗಿರಿ ನಮ್ಮ ಧಾರವಾಡದ ಮಂಗಳವಾರ ಪೇಟೆಯ ಇವರು ಆ್ಯಕ್ಚುಲಿ ವಿರಕ್ತಮಠ ಓಣಿಯವರಾಗಿದ್ದು ಅವರಿಗೆ ಎಪ್ಪತ್ತೆಂಟು ವರ್ಷ. ಈ ಎಪ್ಪತ್ತೆಂಟು ವರ್ಷದವರಿಗೆ ನಾಲ್ಕು ಜನ ತಮ್ಮಂದಿರು ಅದಾರ, ಇಬ್ಬರು ಮಕ್ಕಳು, ಇಬ್ಬರು ಗಂಡು ಮಕ್ಕಳು, ಇಬ್ಬರು ಹೆಣ್ಮಕ್ಳು ಅದಾರ. ಇಂಥ ಇಳಿ ವಯಸ್ಸಿನಾಗೂ ಅವ್ರ ಕೃಷಿ ಬಗ್ಗೆ ಎಷ್ಟು ಆಸಕ್ತಿ ಐತಂದ್ರೆ ಇವತ್ತಿಗೂ ಎತ್ತು ಹುಡ್ಕೊಂಡು ಹೋಗಿ ಗಳೆ ಹೊಡೆದು ಇನ್ನೂ ಕೃಷಿ ಕಾಯಕದೊಳಗೆ ಅದಾರ. ಕೃಷಿ ಕೃಷಿ ಕುಟುಂಬದಿಂದ ಬಂದವ ನಾನು ಇವ್ರ ಬಗ್ಗೆ ಹೇಳಕ್ಕೆ ಭಾಳ ಹೆಮ್ಮೆ ಪಡ್ತೇನೆ. ಅಜಾರ್ ನಮಸ್ಕಾರ. ಸೊ ಇದುವರೆಗೂ ಅವರು ತಮ್ಮ ಕಾಯಕ ಬಿಟ್ಟಿಲ್ಲ. ತಮಗೆ ಇದ್ರ ಬಗ್ಗೆ ನಮ್ಮೆಲ್ಲರೂ ನಮ್ಮ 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 ಆ್ಯಕ್ಚುಲಿ ನಮ್ಮ ಕ್ಲಬ್ ವತಿಯಿಂದ ನಿಮಗೆಲ್ಲರಿಗೂ ಹೃತ್ಪೂರ್ವಕ ಧ ಏನು ಧನ್ಯವಾದಗಳು.
ಸೃಷ್ಟಿಕರ್ತ ಪರಮಾತ್ಮನನ್ನು ಹೃದಯಾಂತರಾಳದಲ್ಲಿ ನೆನೆಯುತ್ತಾ ಇವತ್ತಿನ ಈ ಸುಂದರ ಅತ್ಯಂತ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ ಧಾರವಾಡದ ರೋಟರಿ ಕ್ಲಬ್ ಇಲ್ಲಿ ಏರ್ಪಡಿಸಿರುವಂತಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮೊಂದಿಗೆ ನನ್ನ ಹಲವಾರು ಅನಿಸಿಕೆಗಳನ್ನು ಹಂಚಿಕೊಳ್ಳಿಕ್ಕೆ ನನಗೆ ಅತ್ಯಂತ ಸಂತೋಷ ಮತ್ತು ಗೌರವ ಅಂತ ಅನಿಸ್ತಾ ಇದೆ. ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ರೋಟರಿ ಕ್ಲಬ್ನ ನೂತನ ಅಧ್ಯಕ್ಷರಾಗಿರುವಂತಹ ನಾಗರಾಜ್ ತಾಯಣ್ಣವರವರೇ, ವಾಸುದೇವ್ ಪರ್ವತಿಯವರೇ, ಅದೇ ರೀತಿ ಇಲ್ಲಿ ಸನ್ಮಾನಗೊಂಡಂತಹ ಪ್ರವೀಣ್ ಅಂಗಡಿಯವರೇ, ಮಂಜುನಾಥ್ ಅಂಗಡಿಯವರೇ, ರೈತರಾದಂತಹ ಬಸಪ್ಪ ಕನಕಗಿರಿಯವರೇ, ಇನ್ನುಳಿದ ನನ್ನ ಎಲ್ಲ ಬಳಗವೇ, ಡಾಕ್ಟರ್ ಇರ್ಕಲ್ ಅವರೇ, ಬಣಕಾರ್ ಅವರೇ, ಇಮಿಡಿಯೇಟ್ ಪಾಸ್ಟ್ ಪ್ರೆಸಿಡೆಂಟ್ ಕರಣ್ ದೊಡ್ಡವಾಡ ಅವರೇ, ಕವಿತಕ್ಕ ತಾಯಣ್ಣವ್ರು ಅವರೇ, ಇವತ್ತಿನ ಈ ಕಾರ್ಯಕ್ರಮ ಎಷ್ಟು ಸುಂದರ ಅಂತ ಅನಿಸ್ತಾ ಇದೆ ಅಂತಂದರೆ, ಗಾಂಧೀಜಿಯವರು ದಾಂಡಿ ಯಾತ್ರೆ ಪ್ರಾರಂಭಿಸಿದಾಗ ಅವರ ಜೊತೆಗಿದ್ದವರು ಕೇವಲ ಎಂಬತ್ತು ಜನ. ನಾವು ಇತಿಹಾಸನ ಓದಿದಾಗ ಭಾಳ ಸಾವಿರಗಟ್ಟಲೆ ಜನ ಇದ್ದರೇನೋ ಅಂಥೇಳಿ ಅನ್ನಿಸ್ತೈತಿ. ಆಗ it is not the quantity but it is the quality. ಇವತ್ತು ಇಲ್ಲಿಯೂ ಹಾಗೆ ಆಗಿದೆ. Quality, quality people, qualified people, cream of the society ಎಲ್ಲರೂ ಇಲ್ಲಿ ತಾವು ಸೇರಿದ್ದೀರಿ. ನನ್ನ ಅತ್ಯಂತ ಹಳೆಯ ಆತ್ಮೀಯ ಫ್ಯಾಮಿಲಿ ಫ್ರೆಂಡ್ ನಾಗರಾಜ್ ತಾಯಣ್ಣವರವರು ಇವತ್ತಿನ ದಿವಸ ರೋಟರಿ ಕ್ಲಬ್ಬಿನ ಅಧ್ಯಕ್ಷರಾಗಿ ಅದರ ಚುಕ್ಕಾಣಿ ಹಿಡಿದು ಇಡೀ ವರ್ಷ ಹಲವಾರು ರಚನಾತ್ಮಕ ವಿಧಾಯಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದರ ಮೂಲಕ ಈ ಸಮಾಜಕ್ಕೆ ತಮ್ಮ ಸೇವೆಯನ್ನು ನೀಡಬೇಕು ಅನ್ನುವ ಒಂದು ಅಭೀಪ್ಸೆಯಿಂದ ಇವತ್ತಿನ ದಿವಸ ಅವರು ಅಧ್ಯಕ್ಷರಾಗಿದ್ದಾರೆ. ನಮಗೆ ನಿಮಗೆಲ್ಲರಿಗೂ ಇದು ತುಂಬ ಖುಷಿ ಪಡುವಂತಹ ವಿಷಯ. ನಾನು ಓದಿದ ಹಾಗೆ ನಾಗರಾಜ್ ತಾಯಣ್ಣವರವರು best second generation entrepreneur award ಅದನ್ನು ಪಡೆದಿದ್ದಾರೆ ಅಂಥೇಳಿ ನಾನು ಓದಿದೆ. ತುಂಬ ಖುಷಿ ಆಗ್ತದೆ ನಮಗೆ. ಇದು ಟೈ, ಅದರ T I E global U S ಎದಿಂದ ಬಂದಂತಹ ಪ್ರಶಸ್ತಿ. ಅವರ ಪ್ರತಿಭೆಗೆ ಸಂದಂತಹ ಇದು ನಿಜವಾದ ಒಂದು ಪುರಸ್ಕಾರ ಅಂಥೇಳಿ ನನಗನ್ನಿಸ್ತಾ ಇದೆ. ಯಾಕಂದರೆ ಅವರ ತಂದೆಯವರಾದಂತಹ ಸದಾನಂದವರಾಗಲಿ, ತಾಯಿ ನೀಲಕ್ಕವರು, ನಾವೆಲ್ಲ ಒಂದೇ ಏರಿಯಾದವರಾಗಿರುವುದರಿಂದ ನನಗವರು ತುಂಬ ಆತ್ಮೀಯರು ಆಗಿದ್ದರು. ಅಂತಹ ಒಬ್ಬ ವ್ಯಕ್ತಿ ಇವತ್ತಿನ ದಿವಸ ಈ ರೋಟರಿ ಕ್ಲಬ್ಬಿನ ಚುಕ್ಕಾಣಿಯನ್ನು ಹಿಡಿದು ಅವರು ಅಧ್ಯಕ್ಷರಾಗಿ ಇವತ್ತು ಪ್ರಾರಂಭವಾಗಿದೆ. ಅವರ ಜರ್ನಿ, ಅವರ ಪ್ರಯಾಣ ಈ ವರ್ಷ ಇನ್ನೂ ಒಂದು ವರ್ಷ ತನಕ ಇದೆ. ಅವರಿಂದ ಸಮಾಜ ಹಲವಾರು ಇಂತಹ ಒಳ್ಳೆಯ ಕಾರ್ಯಕ್ರಮಗಳನ್ನು ಎಕ್ಸ್ಪೆಕ್ಟ್ ಮಾಡ್ತದೆ ಅಂಥೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವು ಅನೇಕ ಸಲ ವಿಚಾರ ಮಾಡಿದರೆ ನಮಗೆ ದೇವರು ಏನು ಕೊಟ್ಟಾನ ಅಂತ ನಾವು ವಿಚಾರ ಮಾಡಿದರೆ ಹಲವಾರಿಗೆ ಹಲವಾರು ಮಂದಿಗಿದ ವಿಷಯ ಒಮ್ಮೆಲ್ಲ ಒಮ್ಮೆ ಬಂದ ಬಂದಿರ್ತದೆ. ಏನು ಕೊಟ್ಟಾನ ದೇವರು ನಾವು? ಏನು ಈ ಕೋಟ್ ಕೊಟ್ಟಾನೋ, ಕಾರ್ ಕೊಟ್ಟಾನೋ, ನಾವಿರುವಂತಹ ದೊಡ್ಡ ಭವ್ಯವಾದಂತಹ ಬಂಗಲೆ ಮನೆ ಕೊಟ್ಟಾನೋ? ಸ್ವಲ್ಪ ವಿಚಾರ ಮಾಡಿ ನೋಡ್ರಿ. ಇವು ಯಾವುವೂ ಅಲ್ಲ. ದೇವರು ನಮಗೆ ಕೊಟ್ಟಾನ ಈ ದೇಹವನ್ನು. ಇದು ಯಾರ ನಾವ ಏನು ಮಾಡ್ಕೊಳ್ಳೋಕೆ ಬರ್ದಂಥದ್ದು, ತಂದೆ ತಾಯಿ ನಿಮಿತ್ತ ಮಾತ್ರ ಇದಕ್ಕೆ. ಆದರೆ ದೇವ್ರು ಕೊಟ್ಟಿದ್ದೇ ಇದು. ಬರೇ ದೇಹ ಒಂದ ಕೊಟ್ಟಿಲ್ಲ ಅವನು, ಅದರ ಜೊತೆಗೆ ಇನ್ನೊಂದು ಕೊಟ್ಟಾನ. ಏನು? ಮನಸ್ಸು. ಈ ದೇಹ ಮತ್ತು ಮನಸ್ಸು ಎರಡೂ ನಮಗೆ ದೇವರಿಂದ ಕೊಡಲ್ಪಟ್ಟಂತಹ ಅಮೂಲ್ಯ ಕಾಣಿಕೆಗಳು. ಅದನ್ನು ನಾವು ಇವತ್ತಿನ ದಿವಸ ಕಾಯ್ಕೋಬೇಕಾಗಿದೆ, ಆರೋಗ್ಯವಂತವಾಗಿ ಇಟ್ಕೋಬೇಕಾಗಿದೆ. ಕೇವಲ ದೇಹವನ್ನು ಆರೋಗ್ಯವಂತವಾಗಿ ಇಟ್ಕೊಂಡ್ರೆ ಅಲ್ಲ, ಮನಸ್ಸನ್ನೂ ಕೂಡ ಅಷ್ಟೇ ಶುಚಿಯಾಗಿ, ಸ್ವಚ್ಛವಾಗಿ, ಆನಂದಿತವಾಗಿ ನಾವು ಇಟ್ಕೋಬೇಕಾಗಿದೆ. ಒಬ್ಬ ವ್ಯಕ್ತಿ ಯಾವಾಗ ಈ ಎರಡರಲ್ಲಿಂದನೂ ಸಂಪನ್ನನಾಗಿರ್ತಾನೋ ಆವಾಗ ಅವನು ಸಮಾಜ ಸೇವೆಯಲ್ಲಿಯೂ ಕೂಡ ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ ಮೆರೆಯಬಲ್ಲ ಅಂತ ನನಗನ್ನಿಸ್ತಾ ಇದೆ. ಯಾಕಂದರೆ ನಾವು ಪ್ರತಿದಿನ ಬೆಳಿಗ್ಗೆ ಎದ್ದು ಕೂಡಲೇ ಯಾರಿಗೆ ಗ್ರ್ಯಾಟಿಟ್ಯೂಡ್ ಹೇಳಬೇಕು? ದೇವರಿಗೆ. ನಾ ಇವತ್ತು ಎಚ್ಚರ ಆಗೇನಲ್ಲಪ್ಪ, ಎಷ್ಟೋ ಮಂದಿ ಎಚ್ಚರ ಎಚ್ಚರ ಆಗಿರಂಗಿಲ್ಲ, ಗೊತ್ತಿದೆ ನಮಗೆಲ್ಲ ಕೇಳ್ತಾ ಇದೆ. ಇವತ್ತು ಎಚ್ಚರ ಆಗೇನೆ, ನನಗೆ ಇನ್ನೂ ಒಂದು ದಿವಸ ನೀ ದಯಪಾಲಿಸಿದ್ದಿ, ನನ್ನ ತನು ಮನ ಧನದಿಂದ ಈ ಸೊಸೈಟಿಗೆ, ಈ ಸಮಾಜಕ್ಕೆ, ನನ್ನ ಜನರಿಗೆ ನಾನು ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿಯಲ್ಲಪ್ಪ, ನಿನಗೆ ತುಂಬ ಧನ್ಯವಾದಗಳು ಅಂಥೇಳಿ ನಾವು ಫಸ್ಟ್ ನೆನೆಸ್ಬೇಕಾಗಿರೋದು ದೇವರನ್ನು. ಇದಕ್ಕೆ ಎರಡನೇ ಮಾತೇ ಇಲ್ಲ. ಹಾಗೆಯೇ ನಮ್ಮ ಸಮಾಜವನ್ನು ಕೂಡ ನಾವು ನೆನೆಸ್ಬೇಕಾಗಿದೆ. ಸಮಾಜ ಅಂದರೆ ಏನು? ನಾವು ನೀವೇ ಎಲ್ಲರೂ ಈ ಸಮಾಜದಲ್ಲಿ ಪ್ರೀತಿಯಿಂದ ಬಾಳಬೇಕು, ಸಹಕಾರದಿಂದ ಬಾಳಬೇಕು, ಹೊಂದಾಣಿಕೆಯಿಂದ ಬಾಳಬೇಕು ಅನ್ನುವಂಥದ್ದನ್ನು ನಾವು ಇವತ್ತಿನ ದಿವಸ ಮನಗಾಣಬೇಕಾಗಿದೆ.
ಈ ದಿಶೆಯಲ್ಲಿ ನಮ್ಮ ನೆಲ, ಜಲ, ನಮ್ಮ ದೇಶ ಇವನ್ನೆಲ್ಲಾನು ಕೂಡ ನಾವು ಭಾಳ ನೆನೆಸ್ಬೇಕಾಗಿದೆ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂಥೇಳಿ ನಾವು ನೀವೆಲ್ಲರೂ ಕೇಳಿದ್ದೀವಿ. ಇದರರ್ಥ ನಮಗೆ ಜನ್ಮವನ್ನು ಕೊಟ್ಟಂತಹ ತಾಯಿಗೆ ನಾವು ಎಷ್ಟು ಚಿರಋಣಿ ಆಗಿರಬೇಕೋ ಹಾಗೇ ನಮಗೆ ಇರಲು ಅನುವು ಮಾಡಿಕೊಟ್ಟಂತಹ ಈ ದೇಶಕ್ಕೆ, ಈ ರಾಜ್ಯಕ್ಕೆ, ಈ ಕನ್ನಡ ನಾಡಿಗೆ, ನಮ್ಮ ಊರಿಗೆ, ನಮ್ಮ ಜನರಿಗೆ ನಾವು ಚಿರಋಣಿಯಾಗಿರಬೇಕು ಅನ್ನುವಂತಹ ಅರ್ಥವನ್ನು ಕೂಡ ಈ ಶ್ಲೋಕ ಹೇಳ್ತಾರೆ. ಕುವೆಂಪು ಅವರು ಬರೆದಂತಹ ಹಾಡು ನೀವೆಲ್ಲರೂ ಕೇಳಿದಿರಿ, ಬಾ ತಾಯಿ ಭಾರತೀಯೇ. ಅದರಲ್ಲಿ ದೇಶವನ್ನು ನೆನೆಸ್ತಾರೆ, ರಾಜ್ಯವನ್ನು ನೆನೆಸ್ತಾರೆ, ನಮ್ಮ ಜನರನ್ನು ನೆನೆಸ್ತಾ ಇದ್ದಾರೆ. ಅದರ ಒಂದು ನುಡಿ ನನಗೆ ಹೇಳಬೇಕು ಅಂತ ಅನಿಸ್ತಾ ಇದೆ. ಬಾ ತಾಯಿ ಭಾರತೀಯೇ ಭವ ಭಾಗೀರಥಿಯೇ, ಬಾ ತಾಯಿ ಭಾರತೀಯೇ ಭವ ಭಾಗೀರಥಿಯೇ, ಹೃದಯ ವೀಣೆಯ ಮೀಟಿ ಬಾ ತಾಯಿ ಭಾರತೀಯೇ ಭವ ಭಾಗೀರಥಿಯೇ. ಕುವೆಂಪು ಅವರು, ಅನೇಕ ಕವಿಗಳು, ನಮ್ಮ ಧಾರವಾಡದವರೇ ಆದಂತಹ ಬೇಂದ್ರೆಯವರು ಇಂತಹ ದೇಶಭಕ್ತಿ, ಕನ್ನಡ ರಾಜ್ಯ, ನಮ್ಮ ಕನ್ನಡ ದೇಶವನ್ನು ಹಾಡಿ ಹೊಗಳಿದ್ದಾರೆ. ಇದೆಲ್ಲವನ್ನೂ ಕೂಡ ಇವತ್ತು ನೆನೆಯುತ್ತಾ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡೋದು ಅಂತಂದರೆ, ಈಗ ಅಧ್ಯಕ್ಷತೆಯನ್ನು ವಹಿಸ್ತಿರುವಂತಹ ನಾಗರಾಜ್ ಅವರಿಂದ, ನಾಗರಾಜ್ ತಾಯಣ್ಣವರಿಂದ ನಮ್ಮ ಸಮಾಜ ಒಳ್ಳೆಯ ಕೆಲಸಗಳನ್ನು ಅಪೇಕ್ಷೆ ಮಾಡಲಿ. ಇವತ್ತು ಅವರಿಗೆ ಹಾಕಿದ ಈ ಕೊರಳಲ್ಲಿ ಹಾಕಿದಂತಹ ಒಂದು ಲಾಕೆಟ್ ಭಾಳ ಹಗುರಾಗಿರ್ಬೋದು ಖರೆ, ಆದ್ರೆ ಅದು ಭಾಳ ವಜ್ಜೆ ಆಗಿತ್ತು. ಯಾಕಂದ್ರೆ ಅವರ ಜವಾಬ್ದಾರಿಯನ್ನು ಅದು ಎತ್ತಿ ಹಿಡಿಯಾಕತ್ತೈತಿ. ಇನ್ನೂ ನಿನ್ನ ಮೇಲೆ ಜವಾಬ್ದಾರಿ ಐತಿಪ್ಪ ಅನ್ನುವಂಥದ್ದನ್ನು ಎತ್ತಿ ಹಿಡಿಯಾಕತ್ತೈತಿ. ಅದನ್ನು ತಿಳ್ಕೊಂಡು ಅವರಿಂದ ನಾವು ಒಳ್ಳೆಯ ಕಾರ್ಯಗಳನ್ನು ಅಪೇಕ್ಷಿಸೋಣ. ಈ ದಿಶೆಯಲ್ಲಿ ಆ ಮಹಾತ್ಮನ, ಆ ದೇವನ ಆಶೀರ್ವಾದ, ತಮ್ಮೆಲ್ಲರ ಸಹಾಯ ಸಹಕಾರ ಅವರಿಗೆ ನಮಗೆ ಇರಲಿ ಅಂಥೇಳಿ ಆಶಿಸಿ ನನ್ನ ನಾಲ್ಕು ಮಾತುಗಳನ್ನು ನಾನು ಮುಗಿಸ್ತೇನೆ.
And dear friends, good evening to you all.
It is indeed a matter of great pride and humility, humility to be standing here today before this respected gathering. I would like to begin by expressing my heartfelt thanks to Rotary Club for honoring me with this opportunity. I, C A Praveen Mallikarjun Angadi, practicing chartered accountant based in Dharwad. Being a C A is more than a profession. It is responsibility. It is about being a guardian of trust, a promoter of transparency, and an enabler of growth. Every balance sheet tells us tells a story, and behind every number there is a dream. And I consider it, it a, a privilege to contribute to those dreams in my own small way. Rotary, as we all know, stands for service above self, and that is something I personally relate to. As a C A, I believe service to society comes not just through professional work, but also through financial literacy, ethical practice, and em- empowering the youth and entrepreneurs with right guidance. As I stand here among so many accomplished individuals, I wish to convey that I am always open to collab- collaboration, community initiatives, and knowledge sharing, especially when it can bring positive change to our society. Thank you once again for this warm recognition. I look forward to contributing more, both as a professional and a responsible citizen. Let us continue to support each other in our respective journeys and inspire the next generation with the values as we believe in. Thank you.
ನಾವು ಪತ್ರಕರ್ತರಂತಂದ್ರೆ ವೇದಿಕೆ ಮೇಲೆ ನಿಂತ ಯಾವತ್ತೂ ಕಡಿಮೆ ನಾವು ಮಾತಾಡೋದು. ನಾನಂತೂ ಭಾಳ ಬೆರಳೆಣಿಕೆಯಷ್ಟು ಕಾರ್ಯಕ್ರಮದಲ್ಲಿ ಮಾತ್ರ ಈ ಥರ ಮಾತಾಡಿರ್ಬೋದು. ಏನು ನಾವು ಬಯಸೋದೇನೆಂದ್ರೆ ಗೆಸ್ಟ್ಗಳು ಮತ್ತೊಬ್ಬರು ಸ್ವಲ್ಪ ಕಡಿಮೆ ಮಾತಾಡಲಿ ಆದಷ್ಟು ಅಂತ ನಾವು ನಾವು ಬಯಸ್ತಾ ಇರ್ತೀವಿ. ಅಂದರೆ ಮುಂದಕ್ಕೆ ಕೆಲಸ ಇರ್ತಾವು, ಆ ಥರ ನಮ್ಮ ನಾ ನಾ ನಾವು ಮಾತಾಡೋದು ಕಡಿಮೆ. ಇವತ್ತು ರೋಟರಿ ಕ್ಲಬ್ನಿಂದ ಒಂದು ನಮ್ಮ ನನ್ನ ಒಂದು ಇಪ್ಪತ್ತೊಂದು ವರ್ಷದಿಂದ ನಾವು ನಾನು ಮೀಡಿಯಾ ಫೀಲ್ಡಲ್ಲಿದ್ದೀನಿ. ವಿಶೇಷ ಅಂತಂದರೆ ನಮ್ಮ ರೈತರನ್ನ ಕರೆದಿರಿ ಇವತ್ತು, ಮತ್ತು ಚಾರ್ಟರ್ಡ್ ಅಕೌಂಟೆಂಟು, ಆಮೇಲೆ ಡಾಕ್ಟರು. ಭಾಳ ಖುಷಿ ಆಯಿತು ಸರ್ ಜೊತೆಗೆ ಇವತ್ತು ನಾವು ನಾನು ನನ್ನನ್ನು ಕೂಡ ಸನ್ಮಾನ ಮಾಡಿದ್ದಕ್ಕೆ ರೋಟರಿ ಕ್ಲಬ್ನ ಪದಾಧಿಕಾರಿಗಳು ಎಲ್ಲ ಎಲ್ಲ ಪದಾಧಿಕಾರಿಗಳಿಗೂ ಮತ್ತೊಮ್ಮೆ ವಂದಿಸುತ್ತಾ ನನ್ನ ಮಾತು ಮುಗಿಸ್ತೀನಿ.